ಕೌಲುದಾರಿ ಅನ್ನೋ ಮುಖ್ಯವಾದ ಪ್ರಶ್ನೆಯನ್ನು ನೀವು ಇಲ್ಲಿ ಎತ್ತಿದ್ದೀರಾ.
ಹೌದು ಹೌದು ಹೌದು.
ಈ ಕೌಲುದಾರಿಯ ಪ್ರಶ್ನೆಗೆ ಭಾರತದಲ್ಲಿ ನಾವು ಕಂಡ ಹಾಗೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಮತ್ತು ಗಾಂಧಿ ಭಾರತ, ಸ್ವಾತಂತ್ರ್ಯ ನಂತರ ನೆಹರು ಭಾರತ, ಇದನ್ನು ಈ ಥರ ನಾವು ನೋಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಎಲ್ಲರೂ ಕೂಡ ಈ ಭಾರತವನ್ನು ಅವರು ಒಂದಿಷ್ಟು ಜಾತಿಯ ನೆಲೆಯಲ್ಲಿ, ಧರ್ಮ ನೆಲೆಯಲ್ಲಿ ಅವರು ಆಡಳಿತ ಮಾಡಿದರು, ಭ್ರಷ್ಟಾಚಾರ ಮಾಡಿದರೂ ಕೂಡ, ಗಾಂಧಿಯವರಲ್ಲ, ನೆಹರು ನಂತರದ ಹೇಳ್ತಿರೋದು ನಾನು, ಭಾರತಕ್ಕೆ ಒಂದು ಅದರದಾದ ಅಸ್ತಿತ್ವವನ್ನು ಕೊಟ್ಟಿದ್ದರು, ಒಂದು ಅಪರೂಪದ ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ರು, ವಿಜ್ಞಾನ ಸಂಸ್ಥೆಗಳನ್ನು ಕಟ್ಟಿದ್ರು ನೆಹರು ಭಾರತದಲ್ಲಿ.
ಹ್ಮ್ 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 ಹ್ಮ್
ಆದರೆ ಕಳೆದ 10 ವರ್ಷಗಳಲ್ಲಿ ಇವೆಲ್ಲವನ್ನು ಪುಡಿ ಮಾಡುವಂಥ ಪುಡಿಗಟ್ಟಿ ಸಂವಿಧಾನವನ್ನು ಬುಡಮೇಲು ಮಾಡುವ ರೀತಿಯಲ್ಲಿ ಒಂದು ಆಡಳಿತವನ್ನು ನಡೆಸಿದರು ಅನ್ನೋದು ಈಗಾಗಲೇ ವಿಶ್ಲೇಷಣೆಗೆ ಒಳಗೊಂಡಿದೆ.
ಹ್ಮ್ ಹೌದು ಹೌದು.
ಸಮಾಜಶಾಸ್ತ್ರದ ಶಾಸ್ತ್ರಜ್ಞರಾಗಿ ತಾವು ಇದನ್ನು ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತೀರಾ? ಇವರ ಈ ನಡೆ ಏನು ಕಾರಣ ಇರಬಹುದು?
ಈ ನಡೆಗೆ ಕಾರಣ ಧರ್ಮನೇ.
ಹ್ಮ್
ಯಾಕಂದರೆ ಯಾವುದು ಈ 10 ವರ್ಷದಿಂದ ಆಡಳಿತ ನಡೆಸ್ತಾ ಇದ್ದ ಕೇಂದ್ರ ಸರ್ಕಾರದಲ್ಲಿ ಅವರ ಧಾರ್ಮಿಕ ಚಿಂತನೆಗಳಿದಾವಲ್ಲ, ಅದು ಪ್ರಜಾಸತ್ತಾತ್ಮಕ ಅಲ್ಲ.
ಹ್ಮ್
ಅದನ್ನೇ ನಾನು ಮೊದಲು ಹೇಳಿದೆ, ಧರ್ಮವನ್ನು ರಾಜಕೀಯಕ್ಕೆ ಎಳೆದುಕೊಂಡು ಬಂದಾಗ, ದೇವರನ್ನು ರಾಜಕೀಯಕ್ಕೆ ಎಳೆದುಕೊಂಡು ಬಂದಾಗ ಇಲ್ಲಿ ಸೋಷಲಿಸ್ಟಿಕ್ ಪ್ಯಾಟರ್ನ್ ಆಫ್ ಸೊಸೈಟಿ ಅನ್ನೋದಕ್ಕೆ ಬೆಲೆನೇ ಕೊಡ್ತಾ ಇಲ್ಲ, ಕೊಡೋದಕ್ಕಾಗ್ತಾ ಇಲ್ಲ. ಮತ್ತು ಭಾಳಷ್ಟು ಪ್ರಚಾರ ಸಭೆಗಳಲ್ಲಾಗಲಿ ಅದನ್ನು ಅವರು ಭಾಳಷ್ಟು ಅದಕ್ಕೆ ಭಾಳ ಪ್ರಬಲವಾಗಿ ಅದನ್ನು ಜನರಿಗೆ ಮನಮುಟ್ಟು ಅಂತ ಹೇಳೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದ ಕಾರಣನೇ ಅದು ಗೊಂದಲಮಯ ವ್ಯವಸ್ಥೆ ಅಂತೇಳಿ ನನಗನ್ಸುತ್ತೆ. ಜನ ಏನನ್ನು ನೋಡ್ತಾರೆ ಅಂದರೆ, ಯಾವುದೇ ರಾಜಕೀಯ ವ್ಯವಸ್ಥೆ ಬರಲಿ, ತಮಗೆ, ತಮ್ಮ ಕುಟುಂಬಕ್ಕೆ, ಒಂದು ಸಮಾಜಕ್ಕೆ ಏನು ಅನುಕೂಲ ಆಗುತ್ತೆ ಅನ್ನೋದನ್ನು ನೋಡ್ತಾರೆ. ಈಗ ಉದಾಹರಣೆಗೆ ತೆಗೆದುಕೊಳ್ಳೋದಂತೆ ಇತ್ತೀಚೆಗೆ ಕೆಲವು ರಾಜ್ಯಗಳಲ್ಲಿ ಈ ಗ್ಯಾರಂಟಿ ವ್ಯವಸ್ಥೆಗಳನ್ನು ಜಾರಿಗೆ ತಂದರು. ಇಲ್ಲಿ ಜನ ಅದನ್ನು ರಾಜಕೀಯ ವ್ಯವಸ್ಥೆಯ ದೃಷ್ಟಿಕೋನದಿಂದ ನೋಡ್ತಾ ಇಲ್ಲ. ತಮ್ಮ ಜೀವನ ಸುಖಕರ ಆಗುತ್ತಲ್ಲ ಅನ್ನೋದನ್ನು ನೋಡಿಬಿಟ್ಟು ಅದನ್ನು ಅವ್ರು ಬಹಳಷ್ಟು ಸ್ವಾಗತ ಮಾಡ್ತಾರೆ. ಇದರಿಂದ ಆರ್ಥಿಕತೆ ಏನಾಗುತ್ತೆ, ರಾಜ್ಯದ ಆರ್ಥಿಕತೆ ಏನಾಗುತ್ತೆ, ರಾಷ್ಟ್ರದ ಆರ್ಥಿಕತೆ ಏನಾಗುತ್ತೆ ಅನ್ನೋದು ಜನಸಾಮಾನ್ಯರಿಗೆ ಆರ್ಥಿಕ ಚಿಂತನೆಗಳಿರೋದಿಲ್ಲ. ತಮಗೆ ಯಾರು ಅನುಕೂಲ ಮಾಡಿಕೊಡ್ತಿದ್ದಾರೆ, ಯಾರು?
ಆದರೆ ಈ ವಿಧಾನಸಭಾ ಲೋಕಸಭಾ ಚುನಾವಣೆಯಲ್ಲಿ ಆ ಬಡವರ ಪರವಾಗಿನ ಯೋಜನೆಗಳು
ಹ್ಮ್ ಹ್ಮ್
ಅಷ್ಟು ವರ್ಕ್ ಆಗಲಿಲ್ಲ. ಬಲಾಢ್ಯ ಜಾತಿಗಳು ಈ ಬಡವರ ಪರ ಯೋಜನೆಗಳನ್ನು ವಿಫಲಗೊಳಿಸಲು ಪ್ರಯತ್ನ ಪಟ್ಟಿದ್ದಾವೆ ಅನ್ನೋದು ಫಲಿತಾಂಶದಲ್ಲಿ ಕಾಣ್ತಾ ಇದೆಯಲ್ಲ.
ಫಲಿತಾಂಶದಲ್ಲಿ ತೆಗೆದುಕೊಳ್ಳೋದಾದರೆ ಹಿಂದಿನ ಫಲಿತಾಂಶಕ್ಕೆ ನಾವು ಹೋಲಿಕೆ ಮಾಡ್ಕೊಳ್ಬೋದು. ಹಿಂದೆ ವಿಧಾನಸಭೆ ಚುನಾವಣೆ ಯಾರು ನಡೆಸ್ತಾ ಇದ್ರು, ಮತ್ತು ಈಗಿನ ಯಾರು ಆಡಳಿತವನ್ನು ನಡೆಸ್ತಾ ಸರ್ಕಾರ, ಅವ್ರ ಚುನಾವಣೆಯಲ್ಲಿ ಯಾವ ಗ್ಯಾರಂಟಿಗಳನ್ನು ಜನರು ಮನಮುಟ್ಟು ಅಂತ ಹೇಳ್ಕೊಂಡ್ಬಂದರು, ಅದೇ ಕಾರಣದಿಂದ ಜನ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಪ್ರೋತ್ಸಾಹವನ್ನು ಕೊಟ್ಟರು. ನೀವು ಲೋಕಸಭೆ ಚುನಾವಣೆ ತೆಗೆದುಕೊಳ್ತೀರಾ, ಅಲ್ಲೂ ಸಹಿತ ಇದು ಇದೆ. ಅದು 100% ಅದರ ಫಲಿತಾಂಶವನ್ನು ನಾವು ನೋಡೋದಕ್ಕಾಗದೇ ಇದ್ರು, ಅಥವಾ ಪ್ರಭಾವ ನೋಡೋದಕ್ಕಾದ್ರೂ, ಈಗ ರಾಜ್ಯದಲ್ಲಿ ನಡ್ತಿರೋ ಸರ್ಕಾರ ಅವ್ರಿಗೆ ಅನುಕೂಲನೇ ಆಗಿದೆ.
ಹ್ಮ್
ಯಾವ ಯಾವ ಗ್ಯಾರಂಟಿ ಯೋಜನೆಗಳು ತಂದರೂ ಆವಾಗ ಇದ್ದಿದ್ದಂಥ ಒಂದು ಸ್ಥಾನವನ್ನು, ಲೋಕಸಭೆ ಸ್ಥಾನವನ್ನು ಜೊತೆಗೆ 7 ಸೇರಿ ಈಗ 8 ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
9 9 9. ಹಾಂ
9 ಸ್ಥಾನಗಳನ್ನು ಪ್ಲಸ್ 8 9 ಸ್ಥಾನಗಳನ್ನು ನೀವು ಪಡೆದುಕೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದು,
ಇದು ಜನರಲ್ಲಿ ಒಂದು ರೀತಿ ಪರಿವರ್ತನೆಯನ್ನು ನಾವು ನೋಡೋದಕ್ಕೆ ಕಾರಣ ಆಗುತ್ತೆ.
ಕಾರಣ ಆಗತ್ತೆ.
ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ರಾಜಕೀಯ ವ್ಯವಸ್ಥೆಯಲ್ಲಿ ಕೌಟುಂಬಿಕ ರಾಜಕಾರಣ ಅಂತೇಳಿ ನಾವು ಹೇಳ್ತೀವಿ. ಆದರೆ ಚುನಾವಣೆ ವೆಚ್ಚಗಳನ್ನು ಭರಿಸಲು ಯಾರಿಗೆ ಶಕ್ತಿ ಇರುತ್ತೋ ಅವ್ರಿಗೆ ಅಭ್ಯರ್ಥಿಗಳನ್ನು ಮಾಡೋದು ಒಂದು ಕಾಮನ್ ಸಾಮಾನ್ಯವಾದಂಥ ವ್ಯವಸ್ಥೆ ಆಗ್ಬಿಟ್ಟಿದೆ ಈಗ.
ಇನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅದು ಧಕ್ಕೆ ಅಲ್ವಾ ಸರ್? ಆ್ಯಕ್ಚುಲಿ ಆ ಥರ ಧಕ್ಕೆ ಅಲ್ವೇ?
ಧಕ್ಕೆ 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 ಅಂದ್ರೆ ನಾವು ಧಕ್ಕೆ ಅಂತ ಹೇಳ್ಕೊಳ್ತಾ ಇದ್ದೀವಿ ವಿನಃ ಯಾರು ಚುನಾವಣೆಗೆ ನಿಲ್ತಾ ಇದ್ದಾರೋ ಅವ್ರು ಧಕ್ಕೆ ಅಂತೇಳಿ ಅಂದ್ಕೊಳ್ತಾ ಇಲ್ಲ, ತಮ್ಗೆ ಅನುಕೂಲ ಅಂತೇಳಿ ಅಂದ್ಕೊಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಏನಂದ್ರೆ ಇದು ಒಂದು ಸಾರಿ ಇನ್ವೆಸ್ಟ್ ಮಾಡಿದ್ರಿಂದ ನಾವು ಪ್ರತಿಫಲನ ಪಡೆದುಕೊಳ್ಳೋದನ್ನೇ ನೋಡ್ತಾರೆ ವಿನಃ ಹಾಗೆ ಚುನಾವಣಾ ವೆಚ್ಚಗಳು ಸರ್ಕಾರಿ ನಿಯಮಗಳ ಪ್ರಕಾರ ಏನಿರುತ್ತೋ ಅಷ್ಟಕ್ಕೆ ನಿಲ್ಲುತ್ತೋ ಅನ್ನೋದು ಭ್ರಮೆ ಅಷ್ಟೇ, ಅದೊಂಥರ ಕನಸು.
ಬಿಸ್ನೆಸ್ ಒಂಥರ. ಹಾಂ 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 ಹೌದೌದು, ಕನಸು.
ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲಗಳನ್ನು ಕೊಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಆದ್ದರಿಂದ ಗ್ಯಾರಂಟಿಗಳು ಲೋಕಸಭೆಯಲ್ಲಿ ಕರ್ನಾಟಕದಲ್ಲಿ ಅನುಕೂಲವನ್ನು ಮಾಡಿಕೊಟ್ಟೆ ಅನ್ನೋದು ನನ್ನ ಅಭಿಪ್ರಾಯ.